Thank you so much. First of all, ನೀವೆಲ್ಲರೂ ಬಂದಿದ್ದಕ್ಕೆ, ವಿಶ್ ಮಾಡೋದಕ್ಕೆ thank you so much. ನಿಮ್ಮ ಮೂಲಕ ಎಷ್ಟೊಂದು ಜನ ತಾಯಂದಿರ ಆಶೀರ್ವಾದ ಆಗಿರ್ಬೋದು, ಎಷ್ಟೊಂದು ಜನ ಮಕ್ಕಳು ನೋಡೋ ಅಂತ ಒಂದು ಅವಕಾಶ ಸಿಕ್ಕಿದೆ ಅಂದರೆ ಮಾಧ್ಯಮದ ಮೂಲಕ. ಸೊ ನಿಮ್ಮಗಳಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಹೌದು, ನಿನ್ನೆ ನೈಟು ಮಳೆ ಇದ್ರೂ ಸಾಕಷ್ಟು ಜನ ಬಂದು ಬೇರೆ ಬೇರೆ ಊರಿಂದ ಬಂದು ಆಶೀರ್ವಾದ ಮಾಡಿದ್ರು. So I think very very blessed. Books ಬಗ್ಗೆ ಅಂದರೆ ಒಂದು ಇನಿಷಿಯೇಟಿವ್ ತೊಗೊಂಡಿದ್ದು ನಮ್ಮ ಟೀಮ್. ಇದು ನನ್ನ ಐಡಿಯಾ ಅಂತೂ ಅಲ್ಲ, ಅಷ್ಟು ಮೆಚೋರ್ಡ್ ಆಗಿ ಯೋಚನೆ ಮಾಡಿದ್ದು ನಮ್ಮ ಜೊತೆಗಿರೋರು, ನಮ್ಮ ಗೆಳೆಯರಾಗಿರ್ಬೋದು, ಅಶ್ವಿನ್ ಆಗಿರ್ಬೋದು, ಮತ್ತು ಸೆಂಥಿಲ್
ಓಕೆ ಓಕೆ
ಗಿರಿಯವರು. ಸೊ ಈ ಥರ ಇವ್ರುಗಳು ಇನಿಷಿಯೇಟಿವ್ ತಗೊಂಡು ಈ ಥರ ಐಡಿಯಾ ಕೊಟ್ಟರು, ಎಕ್ಸಿಕ್ಯೂಟ್ ಮಾಡೋಣ ಅನ್ನಿಸ್ತು. ಯಾಕೆಂದ್ರೆ ಒಂದು ಮೀನಿಂಗ್ಫುಲ್ ಬರ್ತಡೇ ಆಗುತ್ತೆ ಅಂತ ಒಂದು ಅನ್ನಿಸ್ತು. ಆ್ಯಂಡ್ ಆಲ್ಸೋ ಒಂದು 2 ಲಕ್ಷ ಬುಕ್ ಕಲೆಕ್ಟ್ ಆಗಿದೆ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನು. ಒಂದು 50,000 ಆಗ್ಬೋದು ಅಂದ್ಕೊಂಡಿದ್ದೆ. ಸೊ 2 ಲಕ್ಷ ಬುಕ್ಸ್ ಆಗಿದೆ. ಸೊ it means ಅಲ್ಲ.
ಸರ್, ಇದು ಎಷ್ಟು ಕಲಾವಿದರಿಗೆ ಇನ್ಸ್ಪೈರ್ ಆಗುತ್ತೆ ಸರ್?
ಓಕೆ, ಏನ್ ಇದು ಅಭಿಯಾನ ತರನ ಆಗುತ್ತಾ ಸರ್? ನೀವೇನಾದ್ರು ಭೇಟಿ ಮಾಡ್ತೀರಾ?
ಯಾಕಂದ್ರೆ ಇದು ಇನ್ಸ್ಪೈರಿಂಗ್ ಅಂಶ ಇದೆ.
ಸರ್ಕಾರಿ ಶಾಲೆಗಳಿಗೆ ಭೇಟಿ ಮಾಡೋದಾಗ್ಲಿ, ಅಲ್ಲಿ ಮಕ್ಕಳ ಜೊತೆ ಮಾತನಾಡೋದಾಗ್ಲಿ, ಆ ಥರದ್ದು ಏನು ಪ್ಲಾನ್ಸ್ ಇದೆ? ಅಭಿಯಾನ ತರನೇ ಹೋಗ್ತಾ ಇದೆ ಅಂತ ಇದು? ಯಾಕಂದ್ರೆ 2 ಲಕ್ಷ ಬುಕ್ ಕಲೆಕ್ಷನ್ ಆಗಿದೆ ಒಂದು ರಾತ್ರಿ ಹೊತ್ತಿಗೆ ಅಂತ.
ಹೌದು, ಇಲ್ಲ ಇಲ್ಲ, ಹಂಗೆ ಪ್ಲಾನ್ ಮಾಡಿರೋದು ಕೂಡ. ತುಂಬಾ ಸರ್ಕಾರಿ ಶಾಲೆಗಳಿಗೆ ಮತ್ತೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಹಂಚಬೇಕು ಅನ್ನೋದು ಒಂದು ಪ್ಲಾನಿಂಗ್ ಇದೆ. ಸೊ ಅದನ್ನ ಎಕ್ಸಿಕ್ಯೂಟ್ ಮಾಡೇ ಮಾಡ್ತಾರೆ.
ಸರ್, ಒಬ್ಬ ಸ್ಟಾರ್ ಆಗಿ ಸಿನಿಮಾದಲ್ಲಿ ಪಾತ್ರಗಳ ಮುಖಾಂತರ ಮೆಸೇಜ್ ಕೊಡ್ತಾ ಇರ್ತೀರಿ. ಬಟ್ ಒಬ್ಬ ಅದೇ ರಿಯಲ್ ಲೈಫ್ ಅಲ್ಲಿ ಈ ರೀತಿ ಒಂದು ಕ್ಯಾರಿ ಮಾಡುವಂಥದ್ದು ಎಷ್ಟು ಜವಾಬ್ದಾರಿ ಇರುತ್ತೆ ಒಬ್ಬ ಸ್ಟಾರ್ಗೆ ಅಂತಂದ್ರೆ?
ರಿಯಲ್ ಲೈಫ್ ಅಲ್ಲಿ
ಯಾಕಂದ್ರೆ ನೀವೇನೇ ಮಾಡಿದ್ರು ಅದನ್ನ ಫಾಲೋ ಮಾಡ್ತಾರೆ ಅಭಿಮಾನಿಗಳು. ಹಾಗಾಗಿ ಸರ್.
ಸಿ, ಇದು ನನ್ನ ಓನ್ ಐಡಿಯಾ ಅಲ್ಲ, ಯಾಕೆಂದ್ರೆ ಕ್ರೆಡಿಟ್ ನಾವು ಬೇರೆಯವ್ರು ಮಾಡಿದ್ ನಾವು ತಗೊಬಾರ್ದು. ಸೊ ಜೊತೆಗಿರೋರ ಐಡಿಯಾ ಇದು. ಸೊ ಎಲ್ಲ ಕ್ರೆಡಿಟ್ಸ್ ಅವ್ರಿಗೆ ಹೋಗುತ್ತೆ. ಅದೇ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೇದಾಗ್ತಾ ಇದೆ ಅಂದ್ರೆ ಖುಷಿ ಆಗತ್ತೆ.
ಎಸ್, ಪ್ರತಿ ಬಾರಿ ಬರ್ಡೇ ಬಂದಾಗ ನಿಮ್ಗೆ ನಿಮ್ ಲೈಫ್ ಅಲ್ಲಿ ಏನ್ ನೆನಪಾಗುತ್ತೆ? ಯಾಕಂತಂದ್ರೆ ಒಬ್ಬ ಸ್ಟಾರ್ ಅನ್ನುವಂಥದ್ದು ನಿಭಾಯಿಸೋದು ಬೇರೆ ಆಗಿರುತ್ತೆ. ಒಬ್ಬ
ನನಗೆ ಪ್ರತಿ ವರ್ಷನೂ ಇನ್ಕಂಪ್ಲೀಟೇ ಅನ್ಸುತ್ತೆ, ಯಾಕೆಂದ್ರೆ ನಂಗೆ ನಮ್ಮ ಅಣ್ಣ ಮಿಸ್ ಆಗ್ತಾನೆ. ಸೊ ಅದೊಂದೇ ನನಗೆ ಭಾರ ಅನ್ಸೋದು, ಮತ್ತೆ ಅದೊಂದೇ ನನಗೆ ತುಂಬಾ ಕಾಡೋದು. ಯಾಕೆಂದ್ರೆ ಸ್ಟೇಜ್ ಮೇಲೆ ನಿಂತ್ಕೊಂಡಾಗ ನನ್ನ ಪಕ್ಕ ಯಾವಾಗ್ಲೂ ನಮ್ಮ ಅಣ್ಣ ಇರ್ತಿದ್ರು. ಸೊ ಅದೊಂದು ಮಿಸ್ಸಿಂಗ್ ಅಂತ ಅನ್ಸುತ್ತೆ.
ಸಿನಿಮಾ ಅಪ್ಡೇಟ್ಸ್ ಕೊಡೋದಾದ್ರೆ
ಸರ್, ನಮಗೂ ಕೂಡ ಈ ರೋಡಲ್ಲಿ ಬರುವಾಗ ಆ ಮನೆ ನೋಡಿದಾಗ ಸಹಜವಾಗಿ ಚಿರು ಅವ್ರ ನೆನಪು ಬೇರೆ ರೀತಿಯಲ್ಲೇ ಕಾಡುತ್ತೆ.
ಹೌದು,
ಅಂದ್ರೆ ನಿಮ್ಗೆ ಒಂದ್ ಸಿನಿಮಾ ಬಂದಾಗ ಅವ್ರು ಸಜೆಸ್ಟ್ ಮಾಡ್ತಿದ್ದಂತ ರೀತಿ ಆಗಿರ್ಬೋದು, ನಿಮ್ಮನ್ನ ಅವ್ರು ಸಪೋರ್ಟ್ ಮಾಡ್ತಿದ್ದಂತ ರೀತಿ ಹೆಂಗೆ?
ಸುಮ್ಮನೆ ಇದು ನಮ್ಮ ತಂದೆ ತಾಯಿ ಎಲ್ಲ ನೋಡ್ತಾ ಇರ್ತಾರೆ ಈ ಪ್ರೋಗ್ರಾಮ್. ತಿರ್ಗಾ ನಾನು ಇನ್ನೇನು ಹೇಳೋದು, ತಿರ್ಗಾ ಅವ್ರಿಗೆಲ್ರಿಗೂ ಬೇಜಾರು.
ಸರ್, ನಿಮ್ದು ಬಂದು ಟೀಚರ್ಸ್ ಫ್ಯಾಮಿಲಿ. ಸೊ ತಾತ, ಅಜ್ಜಿ, ಈಗ ಮೇಡಮ್ ಅವರು.
ಹಾ,
ಸೊ ಅವರು ಸಿಕ್ಕಾಪಟ್ಟೆ ಖುಷಿ ಆದ್ರಂತೆ ಈ ಪುಸ್ತಕದ ಒಂದು ವಿಚಾರವಾಗಿ, ಅಭಿಯಾನದ ವಿಚಾರವಾಗಿ.
ಹೌದು, ನನ್ನ ಹೆಂಡ್ತಿನೂ 25-30 ಬುಕ್ ಕೊಟ್ರು. ಇದು ನನ್ನ ಇದು ನಿನ್ ಬರ್ತಡೇಗೆ ಅಂದ್ಬಿಟ್ಟು.
ಅವ್ರೇನಾದ್ರು ಒಂದು
ಸೊ ಅದು ಖುಷಿ ಆಯ್ತು.
ಏನ್ ಸ್ಪೆಷಲ್ ಗಿಫ್ಟ್ ಕೊಟ್ರು ಮೇಡಮ್?
ಅವ್ರ ಕಡೆಯಿಂದ ಏನಾದ್ರು ಒಂದಷ್ಟು ಐಡಿಯಾಸ್ ಇದೆಯಾ ಸರ್ ಅಂತಂದ್ರೆ ಅಭಿಯಾನಕ್ಕೆ ತಕ್ಕನಾಗಿ ಏನಾದ್ರು ಪ್ಲಾನ್ಸ್ ಕೊಡ್ತಾ ಇದಾರೆ ಅವರು?
ಹಾ, ಏನು
ಅಭಿಯಾನಕ್ಕೆ ತಕ್ಕಂಗೆ ಅವ್ರೇನಾದ್ರು ಐಡಿಯಾಸ್ ಕೊಡ್ತಾ ಇದ್ರೆ, ಯಾಕಂದ್ರೆ ಅವರು ಟೀಚರ್ ಆಗಿರೋದ್ರಿಂದ ಮಕ್ಕಳ ಸಮಸ್ಯೆಗಳೇನು ಅಂತ ಅವ್ರಿಗೂ ಗೊತ್ತಿರುತ್ತೆ.
ಇಲ್ಲ, ಪ್ಲಾನ್ಸ್ ಅನ್ನೋದಕ್ಕಿಂತ ಅವ್ರ ನಮ್ ಪ್ಲಾನ್ ಎಲ್ಲ ಕೇಳ್ಬಿಟ್ಟು ಫುಲ್ ಇಂಪ್ರೆಸ್ ಆಗ್ಬಿಟ್ಟವ್ರೆ.
ಏನ್ ಸ್ಪೆಷಲ್ ಗಿಫ್ಟ್?
ಮೇಡಮ್, ಸ್ಪೆಷಲ್ ಗಿಫ್ಟ್ ಇನ್ನು ಇವಾಗ ಡೇ ಸ್ಟಾರ್ಟ್ ಆಗಿದ್ದಲ್ಲ, ಸೊ ನೋಡಬೇಕು.
ನಿನ್ನೆ ನೈಟ್ ಇಂದಲೇ ಸೆಲೆಬ್ರೇಷನ್ ಇದೆಯಾ?
ಹೌದು, ಮಕ್ಕಳ ಜೊತೆ, ತಂದೆ ತಾಯಿ ಜೊತೆ ಕೇಕ್ ಕಟ್ ಮಾಡಿದ್ದು. ಅದು ಬಿಟ್ರೆ ಇವಾಗ ಸ್ಟಾರ್ಟ್ ಆಗಿದೆ. ಸೊ ನೋಡೋಣ.
ಸರ್, ಅಣ್ಣನ
ಬರ್ಡೇ ಅವತ್ತು ಪ್ರೇರಣಾ ಅವ್ರನ್ನ ಇಲ್ಲಿ ತನಕ ನೀವು ಇದ್ ಮಾಡಿರ್ಲಿಲ್ಲ, ಎಲ್ಲೂ ಅಷ್ಟು ಹೊರಗಡೆ ಬಂದಿರ್ಲಿಲ್ಲ. ಈ ಸಲದ ಬರ್ಡೇಗೆ ಅವ್ರು ಕೂಡ ಫ್ಯಾನ್ಸ್ ಜೊತೆ ಕಾಣಿಸ್ಕೊಂಡಿದ್ರು
ಹೌದಾ? ಎಲ್ಲಿ?
ನೈಟ್ ಎಲ್ಲ ಬಂದ್ರಲ್ಲಿ.
ನಿನ್ನೆ ನೈಟ್ ಎಲ್ಲ.
ಅಂದ್ರೆ ಗಾಡಿ ನಿಲ್ಸ್ಬಿಟ್ಟು ಮನೆಗೆ ಬರ್ಬೇಕಾದ್ರೆ ಇದೇ ರೋಡಲ್ಲೇ ಬರ್ಬೇಕು. ಸೊ ಅವಾಗ ವಿಡಿಯೋ ಮಾಡಿ.
ಧ್ರುವ ಸರ್, ನಿಜ ಜೀವನದಲ್ಲಿ ತಂದೆ ಆಗಿಲ್ಲ, ಈಗ ಶಾಲೆಗಳ ಇನಿಷಿಯೇಟಿವ್ ತಗೊಳ್ತಾ ಇದ್ದೀರಾ, ಹೆಂಗೆ ಕನೆಕ್ಟ್ ಆಗುತ್ತೆ ಅಂತ ಎಮೋಷನಲ್?
ಹಂಗ, ಸಾರಿ. ಹೌದು, ಯಾಕೆಂದ್ರೆ ನಮ್ಗೆ ಅದ್ರ ಇಂಪಾರ್ಟೆನ್ಸ್ ಇವಾಗ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ನಾವು ನಮ್ಮ ಮಕ್ಳು ಬಿಡಕ್ಕೆಲ್ಲ ಹೋಗ್ತೀವಿ ಸ್ಕೂಲ್ಗೆ. ಸೊ ಎಷ್ಟೊಂದ್ ಜನ ಕೇಳಿದಾಗ ಏನಾಗ್ತಾ ಇದೆಯಾ ಅಂದ್ರೆ, ಓದೋದಕ್ಕೆ ನಮ್ಗೆ ಅದಿಲ್ಲ, ಬುಕ್ ಇಲ್ಲ, ಸ್ಕೂಲ್ಗೆ ಸೇರ್ಕೊಂಡಿಲ್ಲ ಅಂತ ಹೇಳಿದಾಗ ನಿಜವಾಗ್ಲೂ ಬೇಜಾರಾಗತ್ತೆ. ನಮ್ಗೇನೋ ಅನುಕೂಲ ಇದೆ, ಓಕೆ, ಬಟ್ ಅನುಕೂಲ ಇಲ್ದಿರೋರು ತುಂಬಾ ಜನ ಇದ್ದಾರೆ. ಸೊ ಅವ್ರಿಗೆ ತುಂಬಾ ಅಗತ್ಯವಾಗಿದೆ. ತುಂಬಾ ಬರೀ ಬುಕ್ಸು, ಬ್ಯಾಗ್ಸು, ಪೆನ್ಸಿಲ್ಸು ಇದಲ್ಲದೆ ಕ್ರೀಡೆಗೆ ಸಂಬಂಧಪಟ್ಟಂಗೆ, ಯಾಕೆಂದ್ರೆ ಮಕ್ಕಳು ಆಟ ಆಡೋ ಏಜಲ್ಲಿ ವಾಲಿಬಾಲ್ ಇರಲ್ಲ, ಕ್ರಿಕೆಟ್ ಇರಲ್ಲ, ಸ್ಕೂಲಲ್ಲಿ ಫೀಲ್ಡ್ ಇದ್ರೂ ಎಕ್ವಿಪ್ಮೆಂಟ್ಸ್ ಇರಲ್ಲ. ಸೊ ಇದೆಲ್ಲ ಬೇಜಾರಾಗುತ್ತೆ. ಚೈಲ್ಡ್ಹುಡ್ ಮೆಮೊರೀಸ್ ತಿರ್ಗಾ ಬರಲ್ಲ.
ಸರ್, ಈಗ ನಿಮ್ಮ ಸ್ಕೂಲ್ ಅಂದ್ರೆ ನಿಮ್ಮ ಬರ್ಡೇ ದಿನ ಅಭಿಯಾನ ಶುರುವಾಗಿರುವಂಥದ್ದು ಒಂದಿಷ್ಟು ಮೆಮೊರೀಸ್ ನ ರಿಕಾಲ್ ಮಾಡೋಂಗ್ ಮಾಡುತ್ತೆ. ಸ್ಕೂಲ್ ಡೇಸ್ ಅಲ್ಲಿ ಧ್ರುವ ಸರ್ಜಾ ಅವರ ಏಜ್ ಅಲ್ಲಿ ಹೆಂಗಿತ್ತು ಜರ್ನಿ ನೆನಪಿಸಿ ಹೋಗ್ಲಿ ನಮ್ಗೆ.
ಸ್ಟ್ರಗ್ಲಿಂಗ್ ಹೆಂಗೆ?
ಏನ್ ಪ್ರಿಪೇರ್ ಮಾಡ್ತಿದ್ರ ಟೀಚರ್ಗೆ?
ಯಾಕೆ ಅವೆಲ್ಲ ಫ್ಯಾಮಿಲಿಗಳೆಲ್ಲ ನೋಡ್ತಾರೆ.
ಸ್ಪೆಷಲ್ ಮೆಮೊರಿ ಸರ್, ದಯವಿಟ್ಟು ಶೇರ್ ಮಾಡಿ.
ಇಲ್ಲ, ತುಂಬ ಸ್ವಲ್ಪ ಜಾಸ್ತಿನೇ ತರಲ್ಲ. ಆಫ್ಕೋರ್ಸ್ ಸ್ಕೂಲಲ್ಲೆಲ್ಲ ನಾನು ಓದಿದ್ದು, ತುಂಬಾ ಸ್ಕೂಲಲ್ಲಿ ಓದಿದೆ. ಯಾಕೆಂದ್ರೆ ಫೇಲ್ ಆಗಿದ ತಕ್ಷಣ TC ಕೊಟ್ಬಿಡೋರು, ಬೇರೆ ಸ್ಕೂಲ್ಗೆ ಹೋಗ್ತಿದ್ದೆ. ಸೊ ಹಂಗೆ ಆಮೇಲೆ
ಸರ್, ಇವತ್ತು ನಿಮ್ಮ ಹುಟ್ಟುಹಬ್ಬ. ಸೊ ಅಭಿಮಾನಿಗಳೆಲ್ಲ ಕೇಡಿ ಕಣ್ ತುಂಬ್ಕೋಬೇಕು ಅಂತ ಕಾತರರಾಗಿದ್ದಾರೆ. ಸೊ ಕೇಡಿದೇನಾದ್ರು ಅಪ್ಡೇಟ್?
ಇಲ್ಲ, ಕೇಳಿದ್ದು ಆಸ್ ಅನ್ ಆಕ್ಟರ್ ನಾನು ಡಬ್ಬಿಂಗ್ ಮುಗಿಸಿದ್ದೀನಿ, ನನ್ನ ಕಡೆಯಿಂದ ಎಲ್ಲ ಆಗೋಗಿದೆ. ಇನ್ನೇನಿದ್ರು ಪ್ರೊಡಕ್ಷನ್ ಹೌಸು ಡೇಟ್ ಅನೌನ್ಸ್ ಮಾಡಬೇಕು, ಮತ್ತೆ ಡೈರೆಕ್ಟ್ರು ಡೇಟ್ ಅನೌನ್ಸ್ ಮಾಡಬೇಕು.
ಸರ್, ಲುಕ್ ಬಿಟ್ಟಿರುವಂತ ಫಸ್ಟ್ ಲುಕ್ ಬಿಟ್ಟಿರುವಂತ ಇನ್ನೊಂದು ಮತ್ತೊಂದು ಲುಕ್, ಸೊ ಅದನ್ನ ಸೀಕ್ವಲ್ ಏನಾದ್ರು ಕಂಟಿನ್ಯೂಷನ್ ಲುಕ್ ಅದು ಹೇಗೆ ಅಂತ ಶಾರ್ಟ್ ಹೇರ್ ನಲ್ಲಿ ತುಂಬಾ ಚೆನ್ನಾಗಿದೆ.
ಸರ್, ಈ kannada ಸಿನಿಮಾ ಇಂಡಸ್ಟ್ರಿ ಕೇಳಿ ಕೇಳಿ
ಇಲ್ಲ, ಅದೇ ಸಿನಿಮಾ.
ಇದ್ರ ಜೊತೆ ಏನಾದ್ರು ಹೊಸ ಪ್ರಾಜೆಕ್ಟ್?
ಹೌದು, ಈ ಮಂತ್ ಎಂಡಲ್ಲೇ ಅನೌನ್ಸ್ ಮಾಡ್ತೀನಿ, 100%.
ಯಾರ ಜೊತೆ ಸರ್?
ಹೊಸಬ್ರ ಜೊತೆ ಹೇಳ್ತೀನಿ, ಅದಕ್ಕೆ ಅನೌನ್ಸ್ಮೆಂಟ್ ಅಲ್ಲಿ.
ನಿಮ್ಮಿಷ್ಟ ಸರ್. KD ಸಿನಿಮಾದಲ್ಲಿ ಸುದೀಪ್ ಸರ್ ಆಕ್ಟ್ ಮಾಡಿರುವಂತದ್ದು ಸೊ ಎಷ್ಟು ಸ್ಪೆಷಲ್ ಆಗಿರುತ್ತೆ? ಯಾಕಂದ್ರೆ ಮಲ್ಟಿ ಸ್ಟಾರರ್ ಸಿನಿಮಾ kannada ಇಂಡಸ್ಟ್ರಿ ಆಗ್ತಾ ಇರುವಂತದ್ದು.
ತುಂಬಾನೇ ಖುಷಿ ಆಯ್ತು, ಯಾಕೆಂದ್ರೆ is a senior actor and ಅಭಿನಯ ಚಕ್ರವರ್ತಿ ಅವರು, ಅವ್ರೊಟ್ಟಿಗೆ ಆಕ್ಟ್ ಮಾಡಿದ್ದು ತುಂಬಾನೇ ಖುಷಿ ಆಯ್ತು. ಸರ್ ಹತ್ರ ಕಲಿಯೋದು ತುಂಬಾನೇ ಇತ್ತು. And I had a good time working with sir.
ಇನ್ನು ಸಿನಿಮಾ ಸೈನ್ ಮಾಡೋದು ಸ್ಪೀಡ್ ಆಗುತ್ತಾ ಅಂತ ಅಭಿಮಾನಿಗಳ
100%. ಅದಕ್ಕೆ ಈ ತಿಂಗಳ ಅನೌನ್ಸ್, ಇನ್ನು ವರ್ಷಕ್ಕೆ 2 ಸಿನಿಮಾ.
ಸರ್, ಅದೇ.